ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟಗಾರರ ನಮಸ್ತೆ. ಸೌಜನ್ಯ ಒಂದು ಹೋರಾಟ ಬಂದ ನಂತರ S K D R D P Shri ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರ ಅಕ್ರಮ ಬಡ್ಡಿ ದಂಧೆಗೆ ಕಡಿವಾಣ ಹಾಕುವ ಒಂದು ಕೆಲಸ ಒಂದು ಕಡೆಯಿಂದ ನಡೀತಾ ಇದೆ. ಒಂದು ಕಡೆಯಿಂದ ಅಧಿವೇಶನದಲ್ಲಿ ಚರ್ಚೆಗಳಾಗ್ತಾ ಇದೆ.
ಅವ್ರು ರಿಟರ್ನ್ಸ್ ತಗೊಳೋ ಹೊತ್ತಿಗೆ ನಲವತ್ತು ಪರ್ಸೆಂಟ್ ಇಂಟ್ರೆಸ್ಟ್ ಬೀಳುತ್ತೆ. ಅವ್ರನ್ನ ಬ್ಯಾನ್ ಮಾಡ್ಬಿಡಿ, ಅವ್ರು ಅವ್ರ ಅವಶ್ಯಕತೆ ಇಲ್ಲ. ಆ ಪಾಪ ಹೆಂಗಸರುಗಳಿಗೆ ಗೊತ್ತಿಲ್ದಲನೆ ಆ ಸಾಲ ತೆಗೆದು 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 ಮನೆ ಹಾಳು ಮಾಡ್ಕೊಂಡಿದ್ದಾರೆ, ಅಧ್ಯಕ್ಷರೇ ಹೋಗ್ತಾ ಇದ್ದಾರೆ.
ನಿಮ್ಗೆಲ್ಲ.
ಅದರಿಂದ ದಯಮಾಡಿ ಅಂತ ಯಾವುದೇ ಫೈನಾನ್ಸಿನ ಸಂಸ್ಥೆಗಳನ್ನ ತೆರೆಯೋದಕ್ಕೆ ಬಿಡಬೇಡಿ, ರದ್ದು ಮಾಡಿ.
ಈ ಚರ್ಚೆಗೆ ಮುಖ್ಯ ಕಾರಣ ನಮ್ಮ ಮಹೇಶನ್ನವರು. ಆ ಮಹೇಶನ್ನವರು ಎರಡು ಹನ್ನೆರಡು ವರ್ಷ ಹಿಂದಿಂದ ಹೋರಾಟ ಮಾಡ್ತಾ ಬಂದು ಇವತ್ತು ಏನು ಈ S S K D R D P ಅಕ್ರಮ ಬಡ್ಡಿದಂಧೆ ಅದಕ್ಕೆ ಕಡಿವಾಣ ಹಾಕುವ ಹಂತಕ್ಕೆ ಬಂದಿದ್ದೀವಿ.
ನಾವು ತಲೆ ತಗ್ಗಿಸಿ ನತಮಸ್ತಕರಾಗುವಂತ ಆದೇಶ. ಏನ್ ಹೇಳ್ತಾರೆ? ಸೌಜನ್ಯ ಪರ ಮಹೇಶ್ ಶೆಟ್ಟಿ ತಿಮರೋಡಿ ಹೋರಾಟ ಮಾಡುವಾಗೆ ಇಲ್ಲ. ಹಾಗಾದ್ರೆ ಧರ್ಮಸ್ಥಳದ ಕಾಮಂದರುಗಳು ಅತ್ಯಾಚಾರ ಮಾಡ್ತಾನೆ ಇರೋದು, ಪೊಲೀಸ್ ಇಲಾಖೆ ಝೀರೋ ಕೋರ್ಟ್ ಆಗ್ತಾನೆ ಇರೋದು, ಐ ವಿಟ್ನೆಸ್ ಗಳನ್ನೆಲ್ಲ ಕೊಲೆ ಮಾಡಿ ಆತ್ಮಹತ್ಯೆ ಅಂತ ಹೇಳಿ ದಾಖಲೆ ಮಾಡ್ತಾನೆ ಇರುವುದು. ಹಾಗಾದ್ರೆ ಈ ದೇಶದಲ್ಲಿ ಸ್ವಾತಂತ್ರ್ಯ ಇದೆಯಾ? ಒಬ್ಬ ಕಾಮ.
ಇಂಥ ಸಂದರ್ಭದಲ್ಲಿ ನಮ್ಮ ಕಾನೂನು ಹೋರಾಟ ಸಲಹೆ ಹೋರಾಟಗಾರರ ಸಲಹೆ ಮೇರೆಗೆ ನ್ಯಾಯಾಲಯಕ್ಕೆ ಹಾಗೂ ಉನ್ನತ ಅಧಿಕಾರಿಯವರಿಗೆ ಅಕ್ರಮ ಬಡ್ಡಿ ದಂಧೆಯ ವಿಷಯದಲ್ಲಿ ದೂರು ನೀಡಿ ಈಗಾಗಲೇ ಡಿ ಐ ಜಿ ಕಚೇರಿಯಿಂದ ಕರ್ನಾಟಕ ರಾಜ್ಯಾದ್ಯಂತ ಪ್ರತಿಯೊಂದು ಠಾಣೆಗಳಲ್ಲೂ ಅಕ್ರಮ ಬಡ್ಡಿ ದಂಧೆ ವಿಷಯದಲ್ಲಿ ದೂರು ದಾಖಲಾಗಿದೆ. ಅದರ ಮಾಹಿತಿಯನ್ನು ಪಡೆಯುತ್ತಾ ಇದ್ದಾರೆ ಇಲಾಖೆಯವರು. ಇಂಥ ಸಂದರ್ಭದಲ್ಲಿ ನಾವಿವಾಗ ಆ ಸಾಲ ಪಡೆದವರಿಗೆ ಹೇಳ್ತಾ ಇದ್ದೀವಿ, ಎಷ್ಟೋ ಜನರಿಗೆ ಕಟ್ಟಲಿಕ್ಕೆ ಆಗ್ತಾ ಇಲ್ಲ, ನೊಂದು ಮನೇಲಿ ಕೂತಿದ್ದಾರೆ, ಯಾರೊಬ್ಬರು ಸಹಾಯಕ್ಕೆ ನಿಲ್ತಾ ಇಲ್ಲ ಅಂಥವ್ರಿಗೆ ಹೇಳ್ತಾ ಇದ್ದೀವಿ, ನೋಡಿ ನೀವು ನೇರವಾಗಿ ಯಾವುದೇ ಇರಲಿ ಸ್ಥಳೀಯ ಠಾಣೆ, ಆ ಠಾಣೆಗೆ ಹೋಗಿ ನಿಮ್ಮ ವಿಷಯವನ್ನು ಪ್ರಸ್ತಾಪನೆ ಮಾಡಿ. S K D R D P the Shri ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅಧ್ಯಕ್ಷರು, ಇವರ ಹೆಸರನ್ನೇ ಅದು ಮೆನ್ಷನ್ ಮಾಡಿ ದೂರು ದಾಖಲು ಮಾಡಿ. ಆ ದೂರೆಲ್ಲ ಮುಂದಿನ ದಿನಗಳಲ್ಲಿ ನಮ್ಮ ನ್ಯಾಯಾಲಯಕ್ಕೆ ಬರುತ್ತೆ. ನಮಗೆ ಅಲ್ಲಿ ಇದಕ್ಕೆ ಒಂದು ಪರಿಹಾರ ಹುಡುಕ್ಬೋದು. ನೀವು ಯಾರು ನನಗೇನಿಲ್ಲ, ನಮಗೇನು ತೊಂದರೆ ಇಲ್ಲ ಅಂತಿದ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ತೊಂದರೆ ಆದಿತ್ತು, ಆಲೋಚನೆ ಮಾಡಿ. ಮತ್ತೆ ಇವಾಗ ಕಟ್ಟುವುದು ನಿಲ್ಲಿಸಿ ನಿಲ್ಲಿಸಿದವರು ನನ್ನ ನಮ್ಮ ಹತ್ರ ಯಾರು ಕೇಳ್ತಾ ಇಲ್ಲ, ಬಿಟ್ಟಾಕಿ ಅಂತ ಹೇಳಿದರೆ ಅದು ನಿಮಗೆ ತೊಂದರೆ. ಮೊನ್ನೆ ಸೂರತ್ ಕಲ್ಲಲ್ಲೂ ಅದೇ ಥರ ಆಗಿದೆ, ಅವರು ನಿಲ್ಲಿಸಿದರು ಅಲ್ಲ, ಇನ್ನು ಯಾರು ನಮ್ಮ ಮನೆ ಹತ್ರ ಬರ ಅಂತ ಹೇಳುವಾಗ ದೊಡ್ಡ ಒಂದು ದೊಣ್ಣೆ ಹಿಡ್ಕೊಂಡು ಹೋಗಿ ಅಲ್ಲಿ ಒಂದು ಇಬ್ಬರಿಗೆ ತಲೆಗೆಲ್ಲ ಹೊಡೆದಿದ್ದಾರೆ.
ಎಡ್ಡೆ ಕಾಸುಂಡುಡ ಲೆಪ್ಪು.
ಎಂತ ಚೆಲ್ಲರೋ ನಂಗಲಗ ಮಾತ್ರ ಉಲ್ಗು ಕಣ್ಣು ಕಾಂಡವ, ನಂಗಲ ಮಾತ್ರ ಕಾಂಡವ ಓಲ್ಗು.
ಇತ್ತರ ಹಲಾಯ್ಕ ಕೆಟ್ಟಿಲ್ಲ. ಬಲಡೆ ಮಿಸ್ ಅಲ್ಲ, ಇತ್ತರ ಹಲಾಯ್ಕೆ ಕೆಟ್ಟಿಲ್ಲ.
ಆ?
ಓ ನಮನ ಉತ್ತರ ಕಾಟ್ರಂದ್ರ ಚೆಲ್ಟು ಅಲ್ಲ ಉಮ್ಮ ತೀಟ.
ಮ- ನಡು ಮಾರ್ಕೆಟ್ ನೀನು ಉಂಟಾ? ಆ ಕಾಸು ಹೇಳ್ತಿಟ್ಟು ದಾದಾನ ನೀ ಹೇಳ್ತಿಟ್ಟು ಮೇಲ್ ಬಂದಿಟ್ಟು ನಾವು ಮಾತ್ರವಾ?
ದಾದ ಆಂಡ ಧರ್ಮಸ್ಥಳ ಸಂಘ ಧರ್ಮಸ್ಥಳ ಸಂಘ ದಾದ ಎಂಕಲ್ ಮಾತ್ರ ಜತ್ತಿನಿ.
ನಾವು ಮಾತ್ರವಾ? ನಾವು ಮಾತ್ರವಾ?
ಕಾಸು ಉಂಟು ಅವ್ರು.
ನಾವು.
ಆ ಒಂದು ಪ್ರಕರಣವೂ ದಾಖಲಾಗಿದೆ. ಅದೇ ಥರ ಮಾಡ್ತಾರೆ ಇವರು. ಇವಾಗ ಅವರು ಈ ಒಂದು ವಿಷಯವನ್ನು ಸ್ವಲ್ಪ ದಾರಿ ತಪ್ಪಿಸಲಿಕ್ಕೆ ಏನು ತೊಂದರೆ ಇಲ್ಲ, ನೀವು ಕಟ್ತಾ ಇರಿ, ಸ್ವಲ್ಪ ಸ್ವಲ್ಪ ಕಟ್ಟಿ ತೊಂದರೆ ಹೇಳ್ಬೋದು. ಆದರೆ ಇದಕ್ಕೆ ಯಾವುದಕ್ಕೂ ತಲೆ ಕೆಡಿಸಬೇಡಿ, ಇದು ವಂಚನೆ ಜಾಲ. ಅದರಿಂದ ನೇರವಾಗಿ ನೀವು ಸ್ಥಳೀಯ ಠಾಣೆಯಲ್ಲಿ ಪ್ರತಿಯೊಬ್ಬರು ನೊಂದವರು ಯಾರೇ ಆಗಲಿ ನೊಂದವರು ನೇರವಾಗಿ ದೂರನ್ನು ದಾಖಲು ಮಾಡಿ. ಜಾಲತಾಣದಲ್ಲಿ ಸೌಜನ್ಯ ಹೋರಾಟಗಾರರ ಪೇಜ್ಗಳಿರುತ್ತೆ, ಯೂಟ್ಯೂಬ್ ಇರ್ಬೋದು, ಅದರಲ್ಲಿ ಕಮೆಂಟ್ ಹೊಡಿತಾ ಇರಿ, ನಾವು ನಿಮ್ಮ ಸಹಕಾರಕ್ಕೆ ಬರ್ತೀವಿ. ಎಲ್ಲ ಸ್ಥಳೀಯ ಎಲ್ಲ ಜಿಲ್ಲಾ ಮಟ್ಟದಲ್ಲೂ ನಮ್ಮ ಸೌಜನ್ಯ ಹೋರಾಟಗಾರರ ತಂಡ ರಚನೆ ಆಗಿದೆ. ಅಕ್ರಮ ಬಡ್ಡಿ ದಂಧೆಗೆ ಕಡಿವಾಣ ಹಾಕುವ ಉದ್ದೇಶದಿಂದ ರಚನೆ ಆಗಿರೋದು. ಅದಕ್ಕೋಸ್ಕರ ಆ ಒಂದು ರಚನೆ ಎಲ್ಲ ಜಿಲ್ಲಾ ಮಟ್ಟದ ನಂಬರ್ ಇರುತ್ತೆ, ನಿಮಗೆಲ್ಲವನ್ನೂ ಕಳಿಸ್ಕೊಡ್ತೀವಿ. ಅವರೇ ಕರೆ ಮಾಡಿ, ಅವರಾದರೂ ನಿಮ್ಮೊಂದಿಗೆ ಇರ್ತಾರೆ. ನಮಗೆ ಅಕ್ರಮ ಬಡ್ಡಿ ಬಡ್ಡಿ ದಂಧೆ ನಿಲ್ಲಿಸೋಣ, ಆ ರಾಜ್ಯವನ್ನು ಬಡ್ಡಿ ದಂಧೆ ಮುಕ್ತ ಮಾಡೋಣ ಅಂತ ನಮ್ಮ ಹೋರಾಟಗಾರರ ಉದ್ದೇಶ. ಅದಕ್ಕೆಲ್ಲರೂ ಕೈ ಜೋಡಿಸಿ ಅಂತ ಈ ಮೂಲಕ ಸೌಜನ್ಯ ಪರ ಹೋರಾಟಗಾರರು ನಾವು ಕೇಳ್ಕೊಳ್ತಾ ಇದ್ದೀವಿ.